ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟು. ಸೊ ಹಿಂದಿನ ವ್ಲಾಗ್ ಬಗ್ಗೆ ಮಾತಾಡ್ತೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದೀರಾ, ಹಾಗೆ ಯೂಸ್ ಆಗ್ತಿದೆ ಅಂತಲೂ ಕೂಡ ಹೇಳಿದ್ದೀರಾ. ನಾನು ಆಲ್ಮೋಸ್ಟ್ ಎಲ್ಲ ಹೇರ್ ಪ್ಯಾಕ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಎಲ್ಲ ರೆಮಿಡಿನೂ ಕೂಡ ಹೇಳ್ತಾ ಹೋಗಿದ್ದೀನಿ. ಸೊ ಎಲ್ಲರೂ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ ಹೇರ್ ಪ್ಯಾಕ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು ಅಂತ ಹೇಳಿಬಿಟ್ಟು. ಸೊ ನಾನು ಎಲ್ಲ ವ್ಲಾಗ್ ಕೂಡ ನೀವು ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಇಬ್ಬರು ಕೂಡ ಯೂಸ್ ಮಾಡ್ತಾ ಹೋಗ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಐಬ್ರೋ ಮತ್ತು ಕಣ್ಣಿನ ರೆಪ್ಪೆ ಯಾರ್ದೆಲ್ಲ ತುಂಬ ಗ್ರೋತ್ ಆಗಿರಲ್ಲ, ಉದುರ್ತಾ ಇರುತ್ತೆ ಅಂಥವ್ರು ಫಸ್ಟ್ ಆಫ್ ಆಲ್ ಏನು ಕುದುರುತ್ತೆ ಅಂತ ನಾವು ತಿಳ್ಕೊಬೇಕು. ವಿಟಮಿನ್ಸು ನಮ್ಮ ಬಾಡಿಗೆ, ಹೇರಿಗಾಗಿರ್ಬೋದು, ನಮ್ಮ ಸ್ಕಿನ್ನಿಗಾಗಿರ್ಬೋದು, ವಿಟಮಿನ್ಸ್ ಇಲ್ಲ ಅಂದರೆ ಗ್ರೋತ್ ಆಗೋದು ಮತ್ತು ಸ್ಕಿನ್ ಗ್ಲೋ ಆಗಿ ಕಾಣೋದೆಲ್ಲ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ವಿಟಮಿನ್ ಇ ಮತ್ತು ವಿಟಮಿನ್ ಡಿ ಇಲ್ಲದೆ ಇರೋ ಕಾರಣಕ್ಕೆ ಕಣ್ಣಿನ ರೆಪ್ಪೆ ಆಗಿರ್ಬೋದು, ಹೇರ್ ಆಗಿರ್ಬೋದು ತುಂಬ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆಲ್ಲ ಥೈರಾಯ್ಡ್ ಇದೆ ಅಂಥವ್ರದ್ದು ಕೂಡ ಹೇರ್ ತುಂಬ ಲಾಸ್ ಆಗ್ತಾ ಇರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು ನೀವು. ಆ ಟೈಮಲ್ಲಿ ನಮ್ಮ ಐಬ್ರೋ ಮತ್ತು ಕಣ್ಣಿನ ರೆಪ್ಪೆ ಎಲ್ಲ ಉದುರೋಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ ಲೈಟಾಗಿ. ಸೊ ಅದು ಲೈಟಾಗಿ ಸ್ಟಾರ್ಟ್ ಆದರೆ ನಮ್ಮ ಹೇರ್ ತುಂಬ ಜಾಸ್ತಿ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಂಥದ್ದೆಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥವ್ರು ಏನು ಮಾಡಿ ಅಂದರೆ ಹಸಿರಿರೋ ಸೊಪ್ಪುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಇಂಥದ್ದನ್ನು ತಿಂತ ಹೋಗಿ. ಅಂದರೆ ಬೇಗ ರಿಸಲ್ಟ್ ಸಿಗಲ್ಲ, ಸ್ವಲ್ಪ ಲೇಟಾಗಿ ಸಿಗುತ್ತೆ. ಇದು ಯಾಕೆಂದರೆ ನ್ಯಾಚುರಲ್ ಆಗಲ್ವ ನೀವು ಯೂಸ್ ಮಾಡ್ತಾ ಹೋಗೋದು. ಸೊ ಹಾಗಾಗಿ ಇಂಥ ಹಣ್ಣುಗಳು, ತರಕಾರಿನ ಇಂಥ ತಿಂತಾ ಹೋದರೆ ನಿಮಗೆ ತುಂಬ ಚೆನ್ನಾಗಿ ವಿಟಮಿನ್ ಸಿಗುತ್ತೆ, ಹಾಗೆ ಪ್ರೋಟೀನ್ ಕೂಡ ಸಿಗ್ತಾ ಹೋಗುತ್ತೆ. ಸ್ಕಿನ್ಗೆ ಆಗಿರ್ಬೋದು, ಹೇರಿಗಾಗಿರ್ಬೋದು, ನಮ್ಮ ಹೆಲ್ತಿಗಾಗಿರ್ಬೋದು. ಸೊ ನಾವು ಏನೇ ಸ್ಕಿನ್ ಕೇರ್ನಾಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ನಾವು ಏನೇ ಮೇಲ್ಗಡೆಯಿಂದ ಅಪ್ಲೈ ಮಾಡಿದ್ರು ಕೂಡ ಅದು ನಮಗೆ 50% ಅಷ್ಟೇ ನಮಗೆ ರಿಸಲ್ಟ್ ಕೊಡೋದು. ಸೊ 100% ರಿಸಲ್ಟು ಅಂದರೆ ನಮ್ಮ ಇನ್ನರ್ ಬಾಡಿ ಒಳಗಡೆ ಕೂಡ ಹೆಲ್ದಿಯಾಗಿರೋ ಫುಡ್ನ ನಾವು ತಿಂತಾ ಹೋಗಬೇಕು. ಸೊ ಹಿಂದಿನ ಲಾಗಲ್ಲೂ ಕೂಡ ಅದನ್ನೇ ನಾನು ಹೇಳ್ತಾ ಹೋಗಿರೋದು. ಸೊ ಹಾಗಾಗಿ ಹೆಲ್ದಿ ಆಗಿರೋ ಫುಡ್ನ ನೀವು ತಿಂತಾ ಹೋಗಿ, ತುಂಬ ಚೆನ್ನಾಗಿ ನಮ್ಮ ಹೇರ್ ಆಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಸೊ ಇವತ್ತಿನ ಲಾಗಲ್ಲಿ ಐಬ್ರೋ ಬಗ್ಗೆ ಮತ್ತು ಕಣ್ಣಿನ ರೆಪ್ಪೆ ಬಗ್ಗೆ ಗ್ರೋತ್ ಹೇಗೆಲ್ಲ ಮಾಡ್ಕೋಬೋದು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಆಲ್ಮಂಡ್ ಆಯಿಲು, ಬಾದಾಮಿ ಎಣ್ಣೆನ ನೀವು ಯೂಸ್ ಮಾಡ್ಬೋದು. ಗರ್ಲ್ಸ್ ಮತ್ತು ಬಾಯ್ಸ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು, ಯಾರಿಗೆಲ್ಲ ಗ್ರೋತ್ ಇಲ್ಲ ಅಂಥವ್ರು. ನೈಟು ಮಲ್ಗೋಕ್ಕಿಂತ ಮುಂಚೆ ಎಲ್ಲರೂ ಫೇಸ್ ವಾಶ್ ಮಾಡೇ ಮಾಡ್ತೀರಾ. ಸೊ ಫೇಸ್ ವಾಶ್ ಆದಮೇಲೆ ಮುಖನ ಒರೆಸ್ಕೊಳ್ಳಿ. ಡ್ರೈ ಎಲ್ಲ ಆದಮೇಲೆ ನೀವು ಕಿವಿಗೆ ಯೂಸ್ ಮಾಡ್ತೀರಲ್ಲ ಬರ್ಡ್ಸು, ಅದನ್ನು ಎಣ್ಣೆಗೆ ಹೆಜ್ಬಿಟ್ಟು ನಿಮ್ಮ ಕಣ್ಣಿನ ರೆಪ್ಪೆಗೆ ಮತ್ತು ನಿಮ್ಮ ಐ ಶ್ಯಾಡೋಗೆ ನೀಟಾಗಿ ಅಪ್ಲೈ ಮಾಡಿ. ಐಬ್ರೋಗೆ ಮತ್ತು ಕಣ್ಣಿನ ರೆಪ್ಪೆಗೆ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಎದ್ಬಿಟ್ಟು ಬಿಸಿನೀರಲ್ಲಿ ವಾಶ್ ಮಾಡಿ. ಯಾವುದ್ಯಾವುದು ಆಯಿಲ್ ಯೂಸ್ ಮಾಡ್ಬೋದು ಅಂದರೆ ಆಲ್ಮಂಡ್ ಆಯಿಲು ಮತ್ತು ಹರಳೆಣ್ಣೆ ಮತ್ತು ಕೊಕೊನೆಟು, ಈ ಮೂರು. ಹಾಗೆ ಕೂಡ ನೀವು ಈ ಕ್ಯಾಪ್ಸುಲ್ ಕೂಡ ಯೂಸ್ ಮಾಡ್ಬೋದು. ಇವು ನಾಲ್ಕರಲ್ಲಿ ನೀವು ಯಾವುದನ್ನಾದರೂ ಯೂಸ್ ಮಾಡ್ಬೋದು. ಸೇಮ್ ಪ್ರೊಸೀಜರು, ಅದೇ ಮೆಥಡಲ್ಲಿ ಯೂಸ್ ಮಾಡ್ತಾ ಹೋಗಿ.
ನೀಟಾಗಿ ಎರಡೂ ಸೈಡು ನೀಟಾಗಿ ಅಪ್ಲೈ ಮಾಡಿ, ಹಾಗೆ ಐಬ್ರೋಗೂ ಅಪ್ಲೈ ಮಾಡಿ, ಹಾಗೆ ಕಣ್ಣಿನ ರೆಪ್ಪೆಗೂ ಕೂಡ ಅಪ್ಲೈ ಮಾಡ್ತಾ ಹೋಗಿ. ಸೊ ಇದನ್ನು ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಎದ್ದಿದ ತಕ್ಷಣ ವಾಶ್ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ತಿಕ್ಕಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಗರ್ಲ್ಸು ಬಾಯ್ಸು ಈ ಮೂರನ್ನು ಕೂಡ ಯೂಸ್ ಮಾಡ್ಬೋದು. ಕಣ್ಣಿನ ರೆಪ್ಪೆಗೆ ಆಗಿರ್ಬೋದು, ಹಾಗೆ ಹುಬ್ಬಿಗೂ ಕೂಡ ಆಗಿರ್ಬೋದು. ಈ ನಾಲ್ಕನ್ನ ಯೂಸ್ ಮಾಡ್ಬೋದು ಬಾಯ್ಸು. ಗರ್ಲ್ಸು ಇನ್ನೊಂದು ಎಕ್ಸ್ಟ್ರಾ ಅಂದರೆ ಪೆನ್ಸಿಲ್, ಐಬ್ರೋ ಪೆನ್ಸಿಲ್ ಎಲ್ಲರೂ ಕೂಡ ಅಪ್ಲೈ ಮಾಡ್ತೀರಾ. ಸೊ ಅದನ್ನು ನೀವು ನೈಟ್ ಮಲಗೋಕ್ಕಿಂತ ಮುಂಚೆ ಐಬ್ರೋ ಪೆನ್ಸಿಲ್ ಉಲ್ಟಾ ಅಪ್ಲೈ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ಗರ್ಲ್ಸು ಒಂದು ಐಬ್ರೋ ಯಾರೆಲ್ಲ ಮಾಡಿಸಿರಲ್ಲ ಅಂಥವ್ರು ಏನು ಮಾಡಿ ಅಂದರೆ ಐಬ್ರೋ ಮಾಡಿಸಿ, ಅವಾಗ ಇನ್ನೂ ತಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ ಗರ್ಲ್ಸಿಗೆ. ನಮ್ಮ ಫೇಸಿಗೆ ಫಸ್ಟ್ ಅಟ್ರಾಕ್ಟ್ ಆಗೋದು ಐಬ್ರೋ. ಸೊ ಹಾಗಾಗಿ ಫಸ್ಟು ನೀವು ಐಬ್ರೋನ ನೀಟಾಗಿ ಮಾಡಿಸ್ಕೊಂಡ್ಬಿಟ್ಟು ಅದನ್ನು ಪೆನ್ಸಿಲ ನೀವೇನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀಟಾಗಿ ಉಲ್ಟಾ ಅಪ್ಲೈ ಮಾಡಿ. ನನಗೆ ಇದು ಹೇಳಿದ್ದು ಪಾರ್ಲರ್ ಒಬ್ಬರು ಅಕ್ಕ, ಯಾರಿಗೆಲ್ಲ ಗ್ರೋತ್ ಆಗಲ್ಲ ಅಂಥವ್ರು ಈ ಥರ ಉಲ್ಟಾ ಪೆನ್ಸಿಲ್ ಅಪ್ಲೈ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗುತ್ತೆ. ಮತ್ತು ನೀವೇನು ನಾಲ್ಕು ನನ್ನ ಆಯಿಲ್ನ ಹೇಳೋದು ಅದನ್ನು ನೀವು ಅಪ್ಲೈ ಮಾಡೋದ್ರಿಂದ ನಮ್ಮ ಐಬ್ರೋ ಆಗಿರ್ಬೋದು, ಕಣ್ಣಿನ ರೆಪ್ಪೆ ಆಗಿರ್ಬೋದು ತುಂಬ ತಿಕ್ಕಾಗಿ ಬರುತ್ತೆ, ಹಾಗೆ ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಮತ್ತು ಸೈಡು ನಾವು ಡೈಲಿ ಒಂದು ಟ್ಯಾಬ್ಲೆಟ್ಟು, ಅದಕ್ಕೆ ಟ್ಯಾಬ್ಲೆಟ್ ಅಡಿಕ್ಟ್ ಆಗಿರ್ತೀವಿ, ಅದನ್ನು ಯೂಸ್ ಮಾಡ್ತಾ ಇರ್ತೀವಿ, ಕುಡಿತಾ ಇರ್ತೀವಿ ಟ್ಯಾಬ್ಲೆಟು, ಅದೆಲ್ಲ ಇರುತ್ತೆ. ಸೊ ಅದರಿಂದ ನಮ್ಮ ಹೇರ್ ಫಾಲ್ ಆಗಿರ್ಬೋದು, ನಮ್ಮ ಐಬ್ರೋ ಆಗಿರ್ಬೋದು, ಇದೆಲ್ಲ ಆಗ್ತಾ ಹೋಗುತ್ತೆ. ಸೊ ನೀವು ತುಂಬ ಜನ ಹೇರ್ ಕಲರ್ ಅದನ್ನೆಲ್ಲ ಹಾಕ್ತಾ ಇರ್ತೀರ, ಹಾಗೆ ನಮ್ಮ ಐಬ್ರೋ ಎಲ್ಲ ವೈಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಹಾಕ್ತಾ ಇರ್ತೀರ. ಸೊ ಅದು ಹಿಚ್ಚಿಂಗ್ ಆಗ್ತಾ ಇರುತ್ತೆ, ಅದರಿಂದನೂ ಕೂಡ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂಥದ್ದನ್ನೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ಎಲ್ಲೆಲ್ಲಿಗೆ ಏನೇನು ಅಪ್ಲೈ ಮಾಡಬೇಕು ಅಂಥದ್ದನ್ನೇ ಅಪ್ಲೈ ಮಾಡಿ. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಸೈಡ್ ಎಫೆಕ್ಟ್ ಆಗುತ್ತೆ, ಅದರಿಂದನೂ ಕೂಡ ತುಂಬ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಏನೆಲ್ಲ ಡೌಟ್ ಇದೆ, ಹಾಗೆ ಇನ್ನೂ ಯಾವ್ಯಾವ ಥರ ವೀಡಿಯೋ ಬೇಕು ಅಂತ ಹೇಳ್ಬಿಟ್ಟು ಈ ಕೆಳಗಿಂದಲ್ಲಿ ಕಮೆಂಟ್ಸ್ ಹಾಕಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಡೌಟ್ ಇದೆ ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳ್ಬಿಟ್ಟು ಈ ಲಾಗ್ ಕೆಳಗಡೆ ಕಮೆಂಟ್ಸ್ ಹಾಕಿ. ನಿಮಗೋಸ್ಕರ ನೆಕ್ಸ್ಟ್ ಲಾಗಲ್ಲಿ ಒಳ್ಳೊಳ್ಳೆ ವೀಡಿಯೋನ ತೊಗೊಬರ್ತೀನಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.